ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರಂಗನಾಥ್ ಬೆಡ್ರೂಮ್ನಲ್ಲಿ ಇರ್ತಾನೆ. ಆಗ ಶಾಂತಿ ಅಲ್ಲಿಗೆ ಹಾಲು ತಗೊಂಡು ಬರ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನು ಶಾಂತಿ, ನಾನು ಹಾಲು ಕೇಳಲೇ ಇಲ್ಲ, ಯಾಕೆ ತಗೊಂಡು ಬಂದಿರೋದು ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಅದೇ ಆವಾಗ ಗಂಟ್ಲು ನೋವು ಅಂತ ಹೇಳ್ತಿದ್ದೀರಲ್ರಿ, ಅದಕ್ಕೆ ಹಾಲು ಮಾಡ್ಕೊಂಡು ಬಂದೆ, ಅರಿಶಿಣ ಹಾಕಿದ್ದೀನಿ ಕುಡೀರಿ ಅಂತ ಹೇಳಿದಾಗ ಅಲ್ಲಿಗೆ ಲಕ್ಕಿ ಬರ್ತಾಳೆ. ಲಕ್ಕಿ ಮನಸ್ಸಲ್ಲೇ ಅಂದ್ಕೊಳ್ತಾ ಬಂದಿರ್ತಾಳೆ, ಅಯ್ಯೋ ನಮ್ಮ ಮೀನಾ ಮತ್ತು ಸೂರ್ಯನಿಗೆ ಮಲ್ಗೋದಕ್ಕೆ ಒಂದು ರೂಮು ಸಹ ಇಲ್ಲ, ಪಾಪ ನಮ್ಮ ಮೀನಾ ಸೂರ್ಯ ಅಂತ ಅಂದ್ಕೊಳ್ತಾ ರಂಗನಾಥ್ ಹತ್ರ ಬರ್ತಾರೆ. ರಂಗನಾಥ್ ಅಮ್ಮನ್ನ ನೋಡಿ, ಅಮ್ಮ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಹಾಂ ಬಂದೆ ಅಂದಳಿ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ಅಮ್ಮ ಹಾಲು ಕುಡಿತೀರಾ ಅಂತ ಹೇಳಿದಾಗ, ಬೇಡ ಕಣೋ, ನಿನ್ನ ಹೆಂಡತಿ ನಿನಗೆ ಅಂತ ತಂದ್ಕೊಟ್ಟಿರೋದು ಹಾಲು, ನೀನೇ ಕುಡಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಅತ್ತೆ ಹಾಲು ಇನ್ನೂ ಇದೆ, ನಿಮಗೂ ತಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ಲಕ್ಕಿ ಹೇಳ್ತಾರೆ, ಇಲ್ಲ ಇಲ್ಲ ನನಗೆ ಬೇಡ, ನಿನ್ನ ಗಂಡನಿಗೆ ಎಷ್ಟೊಂದಾದರೂ ಉಪಚಾರ ಮಾಡ್ತಿದ್ಯಲ್ಲ ಅದೇ ನನಗೆ ಖುಷಿ ಅಂತ ಲಕ್ಕಿ ಹೇಳ್ತಾರೆ. ಆಗ ಲಕ್ಕಿ ಹೇಳ್ತಾರೆ, ರಂಗನಾಥ್ ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ರಂಗನಾಥ್ ಹೇಳುವಮ್ಮ ಏನು ಮಾತಾಡಬೇಕು ಅಂತ ಕೇಳಿದಾಗ, ಅದೇನಿಲ್ಲ ರಂಗ, ಈ ಮನೇಲಿ ಹೊಸದಾಗಿ ಮೂರು ಜೋಡಿಗಳಿವೆ ಮದುವೆಯಾಗಿ, ಪಾಪ ನಮ್ಮ ಮೀನಾ ಸೂರ್ಯ ಮಾತ್ರ ಹೊರಗಡೆ ಮಲಗಬೇಕು. ಆಗ ಶಾಂತಿ ಹೇಳ್ತಾಳೆ, ಅತ್ತೆ ಅದು ಅವ್ರಿಗೇನು ತೊಂದರೆ ಇಲ್ಲ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳಿದಾಗ ಲಕ್ಕಿಗೆ ಕೋಪ ಬರುತ್ತೆ. ಏಯ್ ಚಿಣ್ಮಿಣಿ, ನೀನು ಸ್ವಲ್ಪ ಸುಮ್ಮನೆ ಬಾಯಿ ಮುಚ್ಕೊಂಡಿರು, ಮತ್ತೆ ನನ್ನ ಹತ್ರ ಉಗಿಸ್ಕೊಳ್ಬೇಡ್ಬೆ ಬೇಡವೆ ಅಂತ ಲಕ್ಕಿ ಹೇಳ್ತಾರೆ. ಹೇ ರಂಗನಾಥ್, ಅವರು ಹೊರಗಡೆ ಮಲಗಿರೋದನ್ನು ನೋಡಿ ನನಗಂತೂ ತುಂಬಾ ಬೇಜಾರಾಗುತ್ತೆ, ಯಾರಾದರೂ ನೋಡಿದರೆ ಏನು ಅಂದ್ಕೊಳ್ತಾರೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ಹೌದು ಅಮ್ಮ, ಅವ್ರು ಹೊರಗಡೆ ಮಲ್ಕೊಂಡಿರೋದ್ರಿಂದ ನನಗೂ ತುಂಬಾ ಸಂಕಟ ಆಗ್ತಿದೆ. ಆಗ ರಂಗನಾಥ್ ಹೇಳ್ತಾನೆ, ಹೌದಮ್ಮ, ನಾನು ಈ ಆವಾಗಲಿಂದನೇ ಯೋಚನೆ ಮಾಡ್ತಿದ್ದೀನಿ ಈ ಮನೇಲಿ ಇನ್ನೊಂದು ರೂಮ್ ಕಟ್ಟಬೇಕು ಅಂತ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಲ್ಲ ರೀ, ಆವತ್ತು ಶ್ರುತಿಯವರ ಅಮ್ಮನೂ ಇದೇ ಥರ ಹೇಳಿದ್ದು ತಾನೇ, ಅದಕ್ಕೆ ನೀವು ಬೇಡ ಅಂತ ಹೇಳಿದ್ರಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅವರು ಹೇಳಿರೋ ವಿಷಯ ಸರಿಯಾಗೇ ಇತ್ತು, ಆದರೆ ಅವ್ರು ಹೇಳಿರೋ ರೀತಿ ಸರಿಯಾಗಿಲ್ಲ, ನಮ್ಮನೇಲಿ ರೂಮ್ ಕಟ್ಟೋದಕ್ಕೆ ಅವ್ರು ಯಾರೇ ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ರೀ, ಅವರು ತುಂಬಾ ಅಲು ಅನುಕೂಲಸ್ಥರು, ಅವ್ರ ಮನೆ ನೋಡಿದ್ರೆ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಹಾಗಾದರೆ ನೀನು ಹೋಗಿ ಆ ಮನೇಲೇ ಇದ್ಬಿಡು, ನಮಗೇನು ತೊಂದರೆ ಇಲ್ಲ. ಅವರು ಇವತ್ತು ನಮ್ಮ ಮೀನಾ ಮತ್ತು ಸೂರ್ಯನ ಪ್ರೋಗ್ರಾಮಿಗೆ ಬಂದಾಗಲೇ ನೋಡಿದೆ, ಎಷ್ಟೊಂದು ದೊಡ್ಡ ದೊಡ್ಡದಾಗಿ ದೊಡ್ಡ ದೊಡ್ಡ ಮಾತುಗಳನ್ನೇ ಆಡ್ತಿದ್ದಾರೆ, ಅವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಹೇಗೆ ಅಂತ. ಅಂಥವ್ರ ಮಾತಿಗೆಲ್ಲ ನೀನು ಬೇರೆ ತಲೆ ತೂಗ್ತಾ ಇರ್ತೀಯ, ಇನ್ನೊಂದು ಸಲ ನೀನು ಇದೇ ಥರ ಮಾಡ್ತಿದ್ರೆ ನೀನು ಹೋಗಿ ಅವ್ರ ಮನೇಲೇ ಇರಬೇಕಾಗತ್ತೆ, ಹುಷಾರಂತ ಲಕ್ಕಿ ಶಾಂತಿಗೆ ವಾರ್ನಿಂಗ್ ಮಾಡ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಹೌದು ಶಾಂತಿ, ನಮ್ಮನೇನ ನಾವೇ ಕಟ್ಕೊಳ್ಬೇಕು, ಬೇರೆ ಯಾರೋ ನಮ್ಗೆ ಕಟ್ಕೊಳ್ತಾರೆ ಅಂತ ನಾವು ಆಸೆ ಪಡಬಾರ್ದು ಕಣೆ ಅಂತ ಹೇಳಿದಾಗ ಶಾಂತಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ.
ಆಗ ಲಕ್ಕಿ ರಂಗನಾಥ್ ಹತ್ರ ಹೇಳ್ತಾರೆ, ರಂಗನಾಥ್ ಇಲ್ಲೇ ಒಂದು ರೂಮ್ ಕಟ್ಟೋದು ಸರಿ ಅಂತ ನನಗೂ ಅನ್ನಿಸ್ತಿದೆ, ನಿನಗೇನಾದರೂ ದುಡ್ಡು ಬೇಕಾದರೆ ಹೇಳು, ನಾನು ಕೊಡ್ತೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ಬೇಡ ಅಮ್ಮ ನಾನೇ ಕಟ್ತೀನಿ, ನೀನು ಪಾಪ ಊರಲ್ಲಿ ಕಷ್ಟಪಟ್ಟಿರೋ ದುಡ್ಡದು ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಏ ರಂಗನಾಥ್ ಏನೋ ನೀನು, ನಾನು ನನಗೋಸ್ಕರ ಅಂತ ದುಡಿತಿದ್ದೀನ, ನಿಮಗೋಸ್ಕರ ನೀವೆಲ್ಲ ಸಂತೋಷವಾಗಿರಲಿ ಅಂತ ದುಡಿತಿದ್ದೀನಿ, ನಿನಗೇನಾದರೂ ದುಡ್ಡು ಬೇಕಾದರೆ ಹೇಳು ನಾನು ಕೊಡ್ತೀನಿ ಅಂತ ಲಕ್ಕಿ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಬೇಡ ಅಮ್ಮ, ನಾನು ಮೊದಲು ನನ್ನ ಮೂರು ಜನ ಮಕ್ಕಳ ಹತ್ರ ಮಾತಾಡ್ತೀನಿ, ಆಮೇಲೆ ಏನಂತ ತೀರ್ಮಾನ ಮಾಡುವ ಅಂತ ಹೇಳಿ ಬೆಳಿಗ್ಗೆ ಆಗತ್ತೆ. ಆಮೇಲೆ ಎಲ್ಲರನ್ನೂ ಕರೀತಾರೆ ರಂಗನಾಥ್. ರಂಗನಾಥ್ ಹೇಳ್ತಾರೆ, ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ನನಗೆ ನೀವು ಮೂರು ಜನ ಮಕ್ಕಳು, ನೀವು ಮೊದಲೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೊರಗಡೆ ಎಲ್ಲ ಮಲ್ಕೊಳ್ತಿದ್ರಿ, ಆದರೆ ಇವಾಗ ನಿಮ್ಮ ಮೂರು ಜನಗೂ ಮದುವೆ ಆಗಿದೆ, ನಿಮಗೆ ಮೂರು ರೂಮ್ ಬೇಕೇ ಬೇಕು, ಅದಕ್ಕೆ ನೀವು ಮೀನಾ ಮತ್ತು ಸೂರ್ಯ ಇಬ್ಬರೇ ಹೊರಗಡೆ ಮಲಗೋದು ನನಗಂತೂ ಒಂಚೂರು ಚೆನ್ನಾಗಿ ಕಾಣಲ್ಲ, ಅವ್ರಿಗೆ ಅಂತ ಒಂದು ರೂಮ್ ಮಾಡಬೇಕು ಅಂತ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಬೇಡಪ್ಪ, ನಮಗೆ ಹೊರಗಡೆ ಮಲಗೋದ್ರಿಂದ ಏನೂ ತೊಂದರೆ ಇಲ್ಲ, ನಮಗೆ ಅಂತ ನೀನು ನಿನ್ನ ರೂಮನ್ನು ಬಿಟ್ಕೊಡೋದು ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ ಹೇಳ್ತಾರೆ, ಏ ಸೂರ್ಯ, ನೀನು ಸಹ ನಿನ್ನ ಅಮ್ಮನ ಥರ ಮಧ್ಯೆ ಬಾಯಿ ಹಾಕೋದನ್ನು ಬಿಟ್ಟುಬಿಡು, ಅಪ್ಪ ಏನು ಹೇಳ್ತಾರೆ ಅಂತ ಪೂರ್ತಿಯಾಗಿ ಕೇಳು ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಈ ಮನೇಲಿ ಇನ್ನೊಂದು ರೂಮ್ ಕಟ್ಟಬೇಕು ಅಂತ ಇದ್ದೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಪ್ಪ ಹಾಗಾದರೆ ಆ ರೂಮನ್ನು ಯಾರಿಗೆ ಕೊಡ್ತೀರಿ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯ, ಇನ್ನೂ ರೂಮನ್ನೇ ಕಟ್ಟಲಿಲ್ಲ, ಕಟ್ ಮಾಡಬೇಕು ಅಂತ ಅಂದ್ಕೊಂಡಿರೋದು, ಅಷ್ಟರಲ್ಲಿ ಅದನ್ನು ಪಡ್ಕೊಳ್ಬೇಕು ಅಂತ ಛಲ ತೊಟ್ಟಂಗಿದೆ ನೀನು ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ನಾನು ರೂಮ್ ಕಟ್ಟಬೇಕು ಅಂತ ಇದ್ದೀನಿ, ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಮಾವ ನಿಮ್ಮ ಐಡಿಯಾ ತುಂಬಾ ಚೆನ್ನಾಗಿದೆ, ಆದರೆ ಒಂದು ರೂಮ್ ಮಾತ್ರ ಕಟ್ಟೋದು ಯಾಕೆ, ಒಂದು ಹಾಲು, ಅದಕ್ಕೆ ಅಟ್ಯಾಚ್ಮೆಂಟ್ ಕಿಚನ್ ಹಾಗೆ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕಟ್ಟೋಣ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು ನಮ್ಮ ಶ್ರುತಿ ಹೇಳ್ತಾ ಇರೋದು ಸರಿಯೇ, ಎಲ್ಲದನ್ನು ಕಟ್ಟಿಬಿಡೋಣ, ಸುಮ್ಮನೆ ಒಂದು ರೂಮ್ ಯಾಕೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ಶಾಂತಿ ಆ ಸಕ್ಕರೆ ಹೇಳ್ತಿರೋದು ನೋಡಿದರೆ ಒಂದು ರೂಮ್ ಕಟ್ತಾ ಇರೋದಲ್ಲ, ಯಾರನ್ನೋ ಬೇರೆ ಮನೆ ಕಳಿಸ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಇರೋ ಸೂರ್ಯ, ಎಲ್ಲರ ಅಭಿಪ್ರಾಯನೂ ನಾವು ತಿಳ್ಕೊಳ್ಳೋಣ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೂ ಹಾಗೆ ದೊಡ್ಡದಾಗಿ ಒಂದು ಮನೆ ಕಟ್ಟೋಣ ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ ರೋಹಿಣಿನೂ ಸಹ ಹೇಳ್ತಾಳೆ. ಆಗ ಮೀನನ ಒಪಿನಿಯನ್ ಕೇಳಿದಾಗ ಮೀನಾ ಹೇಳ್ತಾಳೆ, ದು ಸುಮ್ಮನೆ ದುಡ್ಡು ದುಡ್ಡನ್ನು ವೆಚ್ಚ ಮಾಡೋದು ಬೇಡ, ಚಿಕ್ಕದಾಗಿ ಒಂದು ರೂಮ್ ಕಟ್ಟೋಣ ಅಂತ ಹೇಳಿದಾಗ ರವಿನೂ ಸಹ ಹೌದು ಅದಕ್ಕೆ ಹೇಳ್ತಾ ಇರೋದು ಸರಿ, ಸಣ್ಣದಾಗಿ ಒಂದು ರೂಮ್ ಕಟ್ಟೋಣ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ಮಾವ, ದೊಡ್ಡದಾಗಿ ಇನ್ನೊಂದು ಫ್ಲೋರ್ನೇ ಕಟ್ಟಿಬಿಡೋಣ, ನಮ್ಮ ಅಪ್ಪನ ಹತ್ರ ಹೇಳಿದರೆ ಅಪ್ಪನೇ ಕಟ್ಕೊಡ್ತಾರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಸೋನ್ ಪಪಡಿ, ನಿನ್ನ ಅಪ್ಪ ಏನು ದೊಡ್ಡ ಮೇಸ್ತ್ರಿನಾ, ನಮ್ಮನೇಲಿ ನಿನ್ನಪ್ಪ ಯಾಕೆ ಮನೆ ಕಟ್ಕೊಡ್ಬೇಕು ಅಂತ ಸೂರ್ಯ ಬೈತಾನೆ ಶ್ರುತಿಗೆ. ಆಗ ಶಾಂತಿ ಹೇಳ್ತಾಳೆ, ಶ್ರುತಿ ಹೇಳ್ತಿರೋದು ಕರೆಕ್ಟಾಗಿದೆ, ಅವ್ರಿಗೆ ಯಾಕೆ ನೀನು ಬೈಯೋಕೆ ಹೋಗಿರೋದು ಅಂತ ಬೈದಾಗ ರಂಗನಾಥ್ ಹೇಳ್ತಾನೆ, ಏಯ್ ಸುಮ್ಮನಿರೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇದು ನನ್ನ ಮನೆ, ನಾನೇ ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಇದು ನಿನ್ನ ಮನೆ ಮಾತ್ರ ಅಲ್ಲ, ನೀನು ಈ ಥರ ಮಾಡ್ತೀಯ ಅಂತ ಗೊತ್ತಿದ್ದೆ ನಿಮ್ಮಪ್ಪ ರಂಗನಾಥನ ಹೆಸರನ್ನು ಸೇರಿಸಿ ಬರೆದಿರೋದು, ಅದಕ್ಕೆ ಇಲ್ಲಿ ಎಲ್ಲರ ಒಪಿನಿಯನ್ನು ಬೇಕು, ಬಾಯಿ ಮುಚ್ಕೊಂಡಿರು ಅಂತ ಲಕ್ಕಿ ಶಾಂತಿಗೆ ಬೈತಾರೆ.
ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇಲ್ಲಿ ಯಾವ ರೂಮ್ ಕಟ್ಟೋದು ಬೇಡ, ನೀನೇನಾದರೂ ಇವಾಗ ರೂಮ್ ಕಟ್ಟೋದಕ್ಕೆ ಹೋದರೆ ಮನೋಜ ಮತ್ತೊಂದು ರೂಮ್ ಕಟ್ತೀನಿ ಅಂತ ಹೇಳ್ತಾನೆ. ಹಾಗೆ ಆ ಪೌಡ್ರಮ್ಮ ಮತ್ತೊಂದು ಅಂಗಡಿ ಹಾಕ್ತೀನಿ ಅಂತ ಹೇಳ್ತಾಳೆ. ಹೀಗೆ ಮನೇನ ಭಾಗ ಭಾಗ ಮಾಡೋದು ಬೇಡ, ಇವಾಗ ಹೇಗಿದೆಯೋ ಹಾಗೇ ಇರಲಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಕೇಳ್ತಾನೆ, ಅಪ್ಪ ಮನೆ ಏನೋ ಕಟ್ತೀನಿ, ರೂಮ್ ಕಟ್ತೀನಿ ಅಂತ ಇದ್ರಿ, ಆದರೆ ದುಡ್ಡು ಯಾರದ್ದು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯ ನೀನು ಸ್ವಲ್ಪ ಸುಮ್ಮನೆ ಇರು, ನಿನ್ನತ್ರ ಯಾರೂ ದುಡ್ಡು ತಗೊಳ್ಳೋದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ದುಡ್ಡು ನೀವು ಯಾರು ಕೊಡೋದು ಬೇಡ, ನಂದೇ ದುಡ್ಡು, ನನಗೆ ಪೆನ್ಷನ್ ಬಂದಿದೆಯಲ್ಲ ಅದರಲ್ಲೇ ಸ್ವಲ್ಪ ಸಾಲ ಮಾಡಿ ಮಾಡ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವು ದಯವಿಟ್ಟು ಹಾಗೆಲ್ಲ ಮಾಡೋದಕ್ಕೆ ಹೋಗಬೇಡಿ, ಈಗಾಗಲೇ ನಿಮ್ಮ ಮೇಲೆ ತುಂಬಾ ಸಾಲ ಇದೆ, ನಿಮಗೆ ಅಂತ ಸ್ವಲ್ಪ ದುಡ್ಡನ್ನಾದರೂ ಇಟ್ಕೊಳ್ಳಿ, ಪೂರಾ ಈ ಮನೆಗೆ ಅಂತ ಖರ್ಚು ಮಾಡಿದರೆ ನಿಮಗೆ ಆಮೇಲೆ ಯಾರೂ ಇರೋದಿಲ್ಲ, ನಿಮಗೆ ಯಾರ ಕ ಹತ್ರನೂ ನೀವು ಕೈ ಚಾಚಬಾರ್ದು, ನಿಮ್ಮ ಹತ್ರನೇ ಸ್ವಲ್ಪ ದುಡ್ಡಿರಲಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇಲ್ಲ ಒಂದು ರೂಮ್ ಕಟ್ಟೇ ಕಟ್ತೀನಿ ಅಂತ ಹೇಳಿದಾಗ ಸೂರ್ಯ, ಬೇಡ ಅಪ್ಪ, ಸುಮ್ಮನೆ ನೀವು ಕಟ್ಟೋದಾದರೆ ಆ ಮನೋಜ ಇಪ್ಪತ್ತೆರಡು ಲಕ್ಷ ನಿಮ್ಮ ಪೆನ್ಷನ್ ಹಣನ ತಗೊಂಡಿದ್ದೀನಲ್ಲ ಅದನ್ನು ಕೊಟ್ಟದ ಮೇಲೆ ನಾವು ಅದ್ರ ಬಗ್ಗೆ ಮಾತಾಡೋಣ, ಅಲ್ಲಿವರೆಗೂ ರೂಮ್ ಬಗ್ಗೆ ಎಲ್ಲ ವಿಷಯ ಬೇಡ ಅಂತ ಹೇಳಿದಾಗ ಮೀನನು ಸಹ ಹಾಗೆ ಹೇಳ್ತಾಳೆ. ಆಗ ಶಾಂತಿಗೆ ಕೋಪ ಬಂದು ಒಳೊಳಗೆ ಬೈಕೊಳ್ತಾಳೆ, ಇವಳು ಯಾವಾಗಲೂ ಒಳ್ಳೆಯವಳ ಥರ ವೇಷ ಹಾಕ್ಕೊಂಡು ಬಂದುಬಿಡ್ತಾಳೆ, ಅದು ಯಾರ ಕಣ್ಗೂ ಕಾಣಲ್ಲ ಅಂತ ಒಳೊಳಗೆ ಬೈಕೊಳ್ತಾಳೆ ಶಾಂತಿ. ಆಗ ಲಕ್ಕಿ ಹೇಳ್ತಾರೆ, ಹೌದು ರಂಗನಾಥ್, ನನಗೆ ಸೂರ್ಯ ಹೇಳ್ತಾ ಇರೋದು ಸರಿ ಅಂತ ಅನ್ನಿಸ್ತಿದೆ, ಈ ಪೆನ್ಷನ್ ದುಡ್ಡು ಬಂದ ಮೇಲೆ ನಾವು ರೂಮ್ ಬಗ್ಗೆ ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಅಮ್ಮ ಅಷ್ಟರಲ್ಲಿ ಆ ಸೂರ್ಯ ಮೀನಾ ಹೊರಗಡೆನೇ ಮಲ್ಕೊಳ್ಬೇಕಲ್ಲ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಈ ಮನೇಲಿ ಒಟ್ಟು ಮೂರು ರೂಮ್ ಇದೆ ತಾನೇ, ಒಂದು ರೂಮಲ್ಲಿ ನೀನು ಮತ್ತು ನಿನ್ನ ಹೆಂಡತಿ ಮಲ್ಕೊಳ್ಳಿ, ಆಮೇಲೆ ಮಿಕ್ಕಿದ ಎರಡು ರೂಮಲ್ಲಿ ವಾರಕ್ಕೊಬ್ಬೊಬ್ಬರು ಮಲ್ಕೊಳ್ಳಿ ಅಂತ ಹೇಳಿದಾಗ ಮನೋಜ್ ಮತ್ತು ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಲಕ್ಕಿ ಇದೆಲ್ಲ ಯಾಕೆ, ಇವಾಗ ಸೂರ್ಯ ಮತ್ತು ಮೀನಾ ಹೊರಗಡೆನೆ ಮಲ್ಕೊಳ್ತಿದ್ದಾರೆ ತಾನೆ, ಅವನೇ ಹೇಳಿರೋದಲ್ವ ಮಲ್ಗ್ತೀನಿ ಅಂತ, ಮತ್ತೆ ಯಾಕೆ ಇದೆಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯ, ಲಕ್ಕಿಗೆ ಬಂದಿರೋ ಐಡಿಯಾ ನನಗೆ ಬರದೇ ಹೋಯಿತು, ಆದರೆ ಇವಾಗ ನಾನು ಹಾಗೆ ಹೇಳಲ್ಲ, ಇವಾಗ ಲಕ್ಕಿ ಹೇಗೆ ಹೇಳ್ತಾರೋ ಹಾಗೆ ಮಾಡೋಣ, ವಾರಕ್ಕೊಬ್ಬೊಬ್ಬರು ರೂಮಲ್ಲಿ ಮಲ್ಕೊಳ್ಳೋಣ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜನ ಹತ್ರ ಲಕ್ಕಿ ಹೇಳ್ತಾರೆ, ಈ ವಾರ ಇಷ್ಟು ದಿನ ನಮ್ಮ ಸೂರ್ಯ ಮೀನಾ ಹೊರಗಡೆ ಮಲ್ಕೊಂಡಿದ್ದಾರೆ, ಈ ವಾರ ನೀನು ಮತ್ತು ರೋಹಿಣಿ ಹೊರಗಡೆ ಮಲ್ಕೊಳ್ಬೇಕು ಅಂತ ಹೇಳಿದಾಗ ಮನೋಜನ್ಗೆ ಶಾಕ್ ಆಗುತ್ತೆ. ಆಗ ರವಿ ಹೇಳ್ತಾನೆ, ನನಗೆ ಓಕೆ ಲಕ್ಕಿ ಅಂತ ಹೇಳ್ತಾನೆ. ಈ ಕಡೆ ಮೀನಾ ಅಡುಗೆ ಮನೇಲಿ ಕೆಲಸ ಮಾಡ್ತಿರ್ತಾಳೆ. ಅಲ್ಲಿ ಲಕ್ಕಿ ಬರ್ತಾಳೆ. ಏನೇ ಮೀನಾ, ಎಲ್ಲ ಕೆಲಸನೂ ನೀನೊಬ್ಬಳೇ ಮಾಡ್ತಿರ್ತೀಯಲ್ಲ, ನಿಮ್ಮ ಅತ್ತೆ ಒಂದು ಹೆಲ್ಪು ನಿನಗೆ ಮಾಡಲ್ವಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅದೇನು ಬೇಡ ಅತ್ತೆ, ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ನೀನು ಹೀಗೆ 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 ಮಾಡಿ ಮಾಡಿನೇ ನಿನ್ನ ಎಲ್ಲರೂ ಸದರ ಮಾಡ್ಕೊಂಡಿರೋದು, ನಿನ್ನ ಅತ್ತೆ ನಿನ್ಗೆ ಏನಾದರೂ ಹೇಳಿದರೆ ಅವ್ರಿಗೆ ತಿರುಗಿಸಿ ನಾಲ್ಕು ಮಾತು ಕೇಳಿಬಿಡು, ಆವಾಗ ಅವಳು ಸ್ವಲ್ಪ ಹೆದರ್ಕೊಳ್ತಾಳೆ. ನೀನು ದೊಡ್ಡವ್ರಿಗೆ ಮರ್ಯಾದೆ ಕೊಡಬೇಕು ಅಂತ ಅಂದ್ಕೊಂಡಿರೋದು ನಿನ್ನ ಒಳ್ಳೆ ಭಾವನೆ, ಆದರೆ ಅವರು ನಿನ್ನ ಜೊತೆ ಸರಿಯಾಗಿದ್ದರೆ ಮಾತ್ರ ನೀನು ಅವ್ರಿಗೆ ಒಳ್ಳೆ ಅಭಿಪ್ರಾಯನ ಒಳ್ಳೆ ರೆಸ್ಪೆಕ್ಟ್ನ ಕೊಡಬೇಕು. ಅದನ್ನು ಬಿಟ್ಟು ನಿನ್ನ ಶಾಂತಿ ನಿನಗೆ ಯಾವ ಥರ ಎಲ್ಲ ಕಷ್ಟ ಕೊಡ್ತಾಳೆ, ಇನ್ಮೇಲೆ ಅವಳಿಗೆ ತಿರುಗಿಸಿ ಮಾತಾಡು ಅಂತ ಲಕ್ಕಿ ಮೀನನ್ಗೆ ಹೇಳ್ಕೊಡ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.